ಎಲ್ಲಾರು ಮಾಡ್ಕೊ ನಕ್ಷೆ ನೋಡಲಿ ಸರ ಯಾರಾಸ್ತಿ ಎಲ್ಲಿ ಬರ್ತೇನೆ ಅಂತ ಸ್ವಲ್ಪ ಎನ್ಕ್ವೈರಿ ಮಾಡ್ಲಿ ತನಿಖೆ ಮಾಡ್ಲಿ ಹೇಳಿ ನಾವು ಖರೀದಿ ಮಾಡಿದ ಜಾಗ ಸರ ಮಾಲಕರು ಕೊಟ್ಟವರು ನಾವು ತಗೊಂಡಿದ್ದು ನಮ್ ಕಬ್ಜ್ ಬಗ್ಗೆ ನೋಡ್ರಿ ನಾವು ಬಡೂ ಮನುಷ್ಯ ಇದೀನಿ ನಾ ಕಂಡ ಬಡ್ಡಿ ಕೋಟಿ ಗ್ಯಾಷಿಂದ ದುಡ್ಡು ಹಾಕಿ ನಾ ತಗೊಂಡಿನಿ ಈಗ ನಮ್ಗೆ ಅದಿರ್ಲಿಕ್ಕೆ ಗತಿ ಇಲ್ಲ ನಾವು ವಿಷಯ ಕೊಡೋದ್ ಸಾಯ್ಬೇಕೈತೆ ಅಷ್ಟ ಎಡವ ಮಾಡಿದವ್ರ ಯಾರು ಯಾರು ಮಾಡಿಲ್ಲರಿ ಎಡವಟ್ಟು ಎಡವಟ್ಟು ಅವರು ತಾವ ಮಾಡ್ಕೊಂಡಾರ ಪುರಾಣಿ ಫ್ಯಾಮಿಲಿ ಇದವ್ರ ತಾವ ಎಡವಟ್ ಮಾಡ್ಕೊಂಡ್ರ ಡೊಂಗಿ ಇವ್ರಿಗೆ ಸ್ವಂತ ಅಲೋಟ್ಮೆಂಟ್ ಆಗಿಲ್ಲ ಅದ ಡೊಂಗಿ ಬರ್ಮುಗ್ ಅಲಾಟ್ಮೆಂಟ್ ಜಾಗ ಅವ್ರ ಕಡೆಯಿಂದ ಇವ್ರು ಖರೀದಿ ತೊಗೊಂಡಾರ ಇವ್ರ ಡೊಂಗಿ ಬರ್ಮ್ ಕಡೆ ಖರೀದಿ ತೊಗೊಂಡಾರ ನಾವ ಬಸಪ್ಪ ಲಾಳಿ ಕಡೆ ಖರೀದಿ ತೊಗೊಂಡಿವ್ ಕಾ ಅಜೇಷ್ ಕಾಪಿದಾಗ ಎಷ್ಟು ಸೈಜ್ ಐತಿ ಅವ್ರು ಇರಲಿ ನಮ್ದು ಎಷ್ಟು ಅಜೇಷ್ ಕಾಪಿದಾಗ ಐತಿ ನಾವ್ ಒಂದೇ ಒಂದ್ ಉದಾರನ ಇಬ್ಬರು ಇಬ್ರು ಕೊಟ್ಟ ಸಾಧ್ಯ ಇಲ್ರಿ ಅವ್ರ್ ಉದಾರ ಬೇರೆ ಅವ್ರದ್ದು ಇಪ್ಪತ್ತು ಹದಿನಾಕ ಅಷ್ಟೇ ನಂಬರ್ ನಮ್ದು ನಾಲ್ವತ್ ನಾಲ್ಕು ಇಪ್ಪತ್ತೊಂಬತ್ತು ಅಷ್ಟೇ ನಂಬರ್ ಅವ್ರು ಸ್ಟೇ ತಮ್ಮ ಇಪ್ಪತ್ತು ಹತ್ತನಾಂಗೆ ಆಸ್ತಿ ಇತ್ತು ಅಂದ್ರೆ ರೀ ನಮ್ಗೇನು ಸಂಬಂಧ ತಮ್ಮ ಆಸ್ತಿ ಇತ್ತು ಸ್ಟೇ ತಂದ್ರೆ ಅಂದ್ರೆ ಸಂಬಂಧ ಇಲ್ರಿ ನಮ್ಮ ನಲ್ವತ್ತು ನಾಲ್ಕು ಇಪ್ಪತ್ತು ರೂಪಾಯಿ ಆಸ್ತಿ ನಮಗೆ ಯಾ ಅದ್ರೊಳಗೆ ಮೆನ್ಷೈತಿ ನಲ್ವತ್ನಾಲ್ಕು ಇಪ್ಪತ್ತು ರೂಪಾಯಿ ಮೆನ್ಷನ್ ಐತಿ ಅಲ್ಲ ರೀ ಮೆನ್ಷನ್ ಮಾಡೋಕೆ ಕ್ಯೂರಿ ಅದಕ್ಕೇನು ಸಂಬಂಧ ಇಲ್ಲಿಂದ ನಾವು ನಿತ್ಯ ಎಲ್ಪಾರ್ಟಿರೋ ರಸ್ತೆ ಚಕ್ಬಂದಿ ಹಾಕ್ತಿವಿ ಅಲ್ಲಿ ತನಕ ನೀವು ಎಲ್ಲ ಬಿಟ್ಟು ಕೊಡೋರು ಅಂತ ಏನಂತ ಎಲ್ಲ ಅದ್ರ ಕೋರ್ಟ್ ದಾಗ ಪ್ರಾಪರ್ಟಿ ಮ್ಯಾಜ ಸ್ಟೇ ಇಲ್ಲ ಅಲ್ರಿ ಮನ ಇಲ್ಲ ಕೋರ್ಟ್ನಲ್ಲಿ ಇವ್ರೇ ಮೆನ್ಷನ್ ಮಾಡ್ತಾವೆ ಪ್ರಾಪರ್ಟಿ ಎಲ್ಲ ಕೋರ್ಟದ ಕಾಪಿ ಒಳಗೇನ ಐತ್ರಿ ಈಗ ಈಗ ನಮ್ಮ ಕಡೆ ಕಾಪಿ ಕೊಟ್ಟದ್ ನೋಡಿರಿ ಅವ್ರದ್ದು ಸೈಜ್ ಎಷ್ಟು ಐತಿ ಅಷ್ಟರ ಪ್ರಕಾರ ಅವ್ರದ್ ಆದೇಶ ಕಾಪಿ ಪ್ರಕಾರ ಅವ್ರಿಗೆ ಸ್ಟೇ ಕೊಟ್ಟಿದಾರೋ ಅವ್ರದ್ದು ಆದೇಶ ಕಾಪಿ ಬಿಟ್ಟು ನಮ್ಮ ಆಸ್ತಿ ಅವ್ರ ಶ್ರೀಮಂತ ವ್ಯಕ್ತಿ ಅದಾರ ಅವ್ರ ಬ್ಯಾರೆ ಹತ್ತು ಅಂಗಡಿ ಅದಾವು ಅವ್ರ್ ತಡಸ್ಕೋತಾರ ನಾ ಏನ್ ತಡಿಸಿದ ಕೇಳ್ರಿ ನೋಡೋಣ ನಮ್ಮ ಹಟ್ಟಿ ಉದ್ಯೋಗ ಈಗ ಈಗ ನಾ ನನ್ನ ಆಯುಷ್ ಪೂರ್ತಿ ಮುಗಿತು ಹಂಗ ನಾ ಗಳಿಸಿದ ದುಡ್ಡು ಎಲ್ಲ ಆ ಜಾಗ ಹಾಕಿ ನಮ್ಮ ಕಡೆ ಅದಕ್ಕ ನಾವು ಕಬ್ಜಾ ಆದ್ರಿ ಕೋರ್ಟ್ ಅಕಸ್ಮಾತ್ ಅವ್ರಂಗ್ ಆತಂದ್ರ ನಾವ್ ಬಿಟ್ಟು ಕೊಡ್ತೇವೆ

ಅಭಿಷೇಕ್ ಪಾಂಡೆ ಮುಖ್ಯಾಧಿಕಾರಿ ಪುರಸಭೆ ಹಾರುವೇರಿ ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ಬರು ಜನ ಇದು ಮಾಡ್ತಿದ್ದಾರೆ ತಕರಾರು ಮಾಡ್ತಿದ್ದಾರೆ ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರುವುದರಿಂದ ಇದು ಡೈಲಿ ಒಂದು ತಿಂಗಳಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೆ ಒಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾರೆ ಅದು ಏನಾಗದ್ರಿ ಚಕ್ಬಂದಿ ಇಶ್ಯೂ ಹೇಳ್ತಾರ ಇಪ್ಪತ್ ಮೂವತ್ತು ವರ್ಷದಿಂದ ಬಂದಿದ್ದದ ಅದು ಆಸ್ತಿ ಅದು ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರ ಸರ್ವೇನು ಮಾಡಿಸಿವಿ ಎಲ್ಲಾನು ಡಿಸಿಷನ್ ತೊಗೊಂಡಿವಿ ಅವ್ರು ಇಪ್ಪತ್ತು ವರ್ಷದಿಂದ ನಾವೇ ಅಂತಾರೆ ಹಿಂಗ್ ವ್ಯಾಜ್ಯ ಇದ್ದಾಗ ಡಿಸಿಷನ್ ತಗೊಳತ್ ಆಮೇಲೆ ಇದು ಇದರದ ಆಸ್ತಿ ಇಲ್ಲ ಎನ್ ಎ ಕೆ ಜಿ ಪಿ ಆಗಿರುವಂತ ಆಸ್ತಿ ಇಲ್ಲ ಮೂವತ್ತು ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂಥ ಆಸ್ತಿ ಹೀಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂ ಅದಾವೆ ಆ ಟೈಮ್ನಲ್ಲಿ ಏನು ಮಾಡಿದ್ದಾರೆ ಮೂವತ್ತು ವರ್ಷ ಇಂದು ಕೊಟ್ಟಿದ್ದಾರೆ ಹೀಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆಸ್ತಿಯನ್ನೇ ಮುಟ್ಕೊಳ ಹಾಕೋಕ್ಕೆ ಪ್ರಯತ್ನ ಮಾಡಿ ಮಾಡಿದ್ದಾರೆ ಸರ್ ಅದು ಇಪ್ಪತ್ತು ಮೂವತ್ತು ವರ್ಷದಿಂದ ಆಗಿದ್ದದ್ರೆ ಈಗ ಹಾಕಿಲ್ಲ ಎಂಬತ್ತು ತೊಂಬತ್ತರ ಖರೀದಿ ಆಗಿದ್ದಾವೆ ಕ್ರಮೇಣ ಹಾಕೋದು ಬಂದಿದ್ದಾವೆ ಅದಕ್ಕೆ ಅದು ಈಗ ತಹಶೀಲ್ದಾರ್ರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿ ವರದಿ ಕೊಟ್ಟಿದ್ದಾರೆ ಸರ್ ಅದು ಹಂಗೆ ಡಿಸಿಷನ್ ಕೊಡೋಕೆ ಆಗ್ಲಾರ್ದಕ್ಕೆ ಇಬ್ಬರದ್ದು ವ್ಯಾಜ್ಯ ನಡೆದು ನ್ಯಾಯಾಲಯಕ್ಕೆ ನಡೆದದ್ರಿ ಇಷ್ಟೇ ಅದ ತವ್ರು ಹೇಳ್ತಾರೆ ಈ ಕಾನೂನ್ ನ್ಯಾಯಾಲಯದಾಗ ಇದ್ದಾಗ ನಾವು ಬಂದು ನಮ್ಮ ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ ನ್ಯಾಯಾಲಯ ನ್ಯಾಯಾಲಯ ಇದ್ದಾಗ ಹಿಂಗೆ ಮಾಡತ್ತಾರ ಅವರು ನಮ್ದು ಹಸ್ತಿ ಅಂತ ಅವ್ರು ಹೇಳ್ತಾರೆ ನಮ್ಮ ಅಸ್ತಿ ಅಂತ ಅವ್ರು ಹೇಳ್ತಾರೆ ಅದು ಅಂಗಡಿ ಓಪನೂ ಇಲ್ಲ ಅದು ಬಂದೇ ಅದ ಇಬ್ರು ಜಗಳದಾಗ ಸಮಸ್ಯೆ ಆಯ್ತಾ ಅದಕ್ಕೆ ಬೇಡ ಬೇಡ ಸರ್ಕಾರ ತಗೊಂಡ್ಬಿಟ್ರೆ ಅದು ಮುಂದೆ ಮುಂದೇನು ಕರ್ತ ಆಗ್ತದೆ ನ್ಯಾಯಾಲಯದಾಗದ ತಹಶೀಲ್ದಾರ್ ಹಿಂಗೆ ಮತ್ತೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಮಾಡ ಮಾಡ್ ನಮ್ಮ ಅವ್ರು ಹೇಳ್ತಾರೆ ನಮ್ಮ ಸರ ಈಗ ಅವರು ನಮ್ಮ ನಮ್ಗೆ ನ್ಯಾಯ ವಾದಸ್ಥರಿಗೆ ತವ್ರದ ನಮ್ಗೆ ಉತ್ತಾರೆ ಹೆಂಗೆ ಕೊಟ್ರಿ ಅಂತ ನೀವು ಮತ್ತೆ ಮೊದಲಿಂದ ಬಂದಿದ್ದದ ರೀ ಅದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಬಂದಿದ್ದದ ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೀನಿ ರೀ ಈಗ ನಾ ಡಿಸಿಜನ್ ತೊಗೊಳ್ಳಕ್ ಆಗೋದಿಲ್ಲ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ ಅವ್ರು ಏನು ಡಿಸಿಷನ್ ತೋತಾರೆ ಅದ್ರ ಮೇಲೆ ಇದ್ದಾಗ ಆಮೇಲೆ ಚಕ್ಮಂದಿ ಸೆಕ್ಷನ್ ಹಾಕಿ ಕೊಟ್ಟಿನ ತ್ರೀ ಸೆವೆಂಟಿ ಫೋರ್ ನಾ ಹೇಳಿದ್ಗೇಡ್ರಿ ಯಾವಾಗ ಯಾವುದೇ ಹಿಂಗೆ ತಕರಾರದಾಗ ಬರ್ತದ ಚಕ್ ಮಂದಿ ಅಧಿಕಾರ ಅದ ಪೆಟ್ರೋಲ್ ಮಾಡೋಕ್ಕೂ ಅಧಿಕಾರ ಅದ ಈಗ ನಿಮ್ದು ಎಂಟ್ರಿ ಆಸ್ತಿ ಅದ ಅವ್ರದು ಎಂಟ್ರಿ ಆಸ್ತಿ ಅದ ನೀವು ನಮ್ದು ಅಂತೀರ ಅವ್ರು ಅವರು ಅದಂತಾರೆ ಈಗ ಇಲ್ಲೇ ಫೈನಲ್ ಮಾಡ್ರಿ ಸರ್ ಅವ್ರು ಕಾನೂನು ಇಲ್ಲಿ ನಾಲ್ಕು ಕೊಟ್ಟಾರಲ್ಲ ರೀ ಅವ್ರು ಕೊಟ್ಟಾರೆ ನಿಮ್ಮ ಜಾಗ ಇದ್ರೆ ನಿಮ್ಮ ಜಾಗ ನೀವು ಸರ ಜಾಗ ಪೊಲೀಸ್ ನಮ್ಮ ಕಡೆ ಕಾನೂನು ಪ್ರಕಾರ ಏನರ ಕಾಗದ ತಂದು ಕೊಟ್ರೆ ಅಷ್ಟೇ ನಾವು ಕಾನೂನು ಪ್ರಕಾರ ಮಾಡೋದು ಸರ್ ಪೊಲೀಸ್ ಇಲಾಖೆನೂ ಐತಿ ನೀವು ಐತಿ ರೀ ಡ್ಲ್ಯೂ ಎಲ್ಲ ಐತಿ ಡಾಕ್ಯುಮೆಂಟ್ಸ್ ಇಕ್ಬಾರ್ದು ನೋಡ್ರಿ ಅವ್ರ್ಗೆ ಎಷ್ಟು ಸೈಜ್ ಐತಿ ಅವ್ರಿಗೆ ಕೊಡ್ರಿ ಉಳ್ಕಿದ್ರೆ ನನಗೆ ಕೊಡ್ರಿ ಇದು ಬಿಡ್ರಿ ಯಾಕಂದ್ರೆ ಸರ್ ನಾನು

ಮೇಜರ್ಮೆಂಟ್ ಎಲ್ಲರ ಸನ್ ಓಪನ್ ಮಾಡಿದ್ರು ಏನು ಯಾವುದು ಇದ್ರಾಗ ತುಡುಗಲಿಂದ ಏನೂ ಮಾಡಿಲ್ಲ ನಾವು ಅದ್ರಾಗ ನಾ ಬಂದಾಗ ಪಾರ್ಶಿಯಲಿ ಪುರಾ ಇಬ್ಬರು ಕಡೆ ಒಬ್ಬರು ಕಡೆ ಒಬ್ರು ಕಡೆ ಒಟ್ಟಿಗೆ ಮಾಡಕ್ ಹೋಗಿಲ್ಲ ನೀವು ಏನು ಕಾಗದ ಕೇಳಿರಿ ನಿಮಗೂ ಕೊಟ್ಟಿವ ಅವ್ರು ಏನು ಕಾಗದ ಕೇಳ್ಯಾರ ಅವ್ರಿಗೂ ಕೊಟ್ಟಿದ್ದು ಇನ್ನೂ ಇಬ್ರು ಕೋರ್ಟ್ನಲ್ಲಿ ಹೋಗಿರಿ

もう1回言うときは、ありがとうございます。 ಶಿಕ್ಷಕರು ನಮ್ಗೆ ನಮ್ಮ ಜಾಗ ನಿಮ್ಮ ಜಾಗ ನಿಮ್ಮ ಜಾಗ ನಮ್ಮ ಜಾಗ ಜಾಗ ಬದಾಡಕತ್ತಂದ್ರ ಒಂದು ಶ್ಯಾಗಲ್ಲೇ ಸ್ಟೇಷನ್ ಕಟ್ಟಕ್ಕೆ ಜಾಗ ಇಲ್ಲ

145 ए 145 ए ला सीज ಮಾಡ್ಬಿಡ್ರಿ ಸಾಯ್ ಸಾಯ್ ಆದ್ರೆ ಎಲ್ಲರಿಗೂ ವಿಶ್ವರತ್ನ ಡಾಕ್ಟರ್ ಬಾಬಾ ಸಬಾ ಬೆಂಟ್ ಕರ್ಗೆ ಜೈ ಬೇಕೇ ಬೇಕು ಜಯ ಹೇ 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 ಬೇಕೇ ಬೇಕು ವಿಶ್ವರತ್ನ ಡಾಕ್ಟರ್ ಬಾಬಾ ಸಬಾ ಬೆಂಟ್ ಕರ್ಗೆ ಜೈ ಆಗಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಬಾ ಮುಂಜಾನೆ ಮುಂಜಾನೆಯಿಂದ ರೀ ಅದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಆಯ್ತು ರಾತ್ರಿ ಒಂದು ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಹೊಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು ನಮ್ಮ ದೇವಸ್ಥಾನ ಬೆಲೆ ಬಾಳ ಒಂದು ನಾಲ್ಕು ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗೋದಲ್ಲ ನಮ್ಮ ಸಿ ಸಿ ಕ್ಯಾಮ್ರಾ ಹೊಡೆದಾರ ನಾಲ್ಕೈದು ಸಿ ಸಿ ಕ್ಯಾಮ್ರಾ ಹೊಡೆದಾಗ ಪೊಲೀಸರು ಬಂದರು ಪೊಲೀಸರ್ದ್ದು ಅದು ಮಾಡಲಿಲ್ಲ ಅವರ ಆಮೇಲೆ ಮುಂಜಾನೆ ರಾತ್ರಿ ಬ ತನಕ ಕಾವ್ಲಾಕೆ ಆಗ್ತೀವಿ ಮತ್ತು ಈಗ ನೋಡ್ರಿ ಇದು ಪ್ರತಿ ಆರು ತಿಂಗಳ ಆದಂಗೆ ಆಗುತ್ತೆ ಯಾವ ಯಾವ ಕಾರಣಕ್ಕಾಗಿ ಯಾವ ಅಂದ್ರೆ ಇದು ಸರಿಯಾಗಿ ನಮ್ಮ ಅಧಿಕಾರಿ ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗಪತ್ರದ ವ್ಯವಸ್ಥೆ ಮಾಡಲೇ ಇದ್ದಾರೆ ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ ಹತ್ತೊಂಬತ್ತು ನೂರ ಇಲ್ಲಿವರೆಗೆ ಇಲ್ಲಿವರೆಗಿದಾವೆ ಅವ್ರು ನೋಡಿದ್ರೆ ಉತಾರಾಗೈತಿ ಎರಡು ಸಾವಿರದ ಹದಿನಾರನೇ ಇಷ್ಟು ಮತ್ತು ಈಗ ಕ ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು ಕಬ್ಜಾ ಮಾಡೋದು ದಾಂಡ್ರಿಗೆ ಬಂದ್ ಮಾಡೋದು ಹಿಂಗೆಲ್ಲ ನಡೋದ್ರಿ ಇಷ್ಟೆಲ್ಲ ದಾಂಡ್ರಿಗೆ ನಡೆದ್ರು ಸಹ ರೀ ಯಾರೂ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೊಡ್ ನೋಡು ಈ ಟೈಪ್ ಆಗಿದ್ ನೋಡಿ ಪೊಲೀಸ್ ಬರ್ತಾರೋ ಬರ್ತಾರೋ ಕಂದರಿಕ್ಕೆ ಅವರ ಪುರಾಣ ಸಾಬ್ ಸಿಕ್ ಅಂತ ಹೇಳಿ ಆಮೇಲೆ ಬಸಪ್ಪನ ಹಾಳಿ ಅಪ್ಪ ಅವ್ನ ಸಂಗ್ರ ಕೂಡ ಒಂದು ರಾತ್ರಿ ಬರ್ತಾರೋ ತಿರು ಮೂರು ಸಲ ಬರ್ತಾರೆ ಮೂರೇ ಸಲ ಬಂದ್ರೆ ಒಂದೇ ಒತ್ತರಣೆ ಈ ಜನಕ್ಕೆ ಏನು ಬಿಡತಾರೆ ಅದಕ್ಕೆ ಮತ್ತೆ ರಕದಾಟ ನಡೆದಿರಬೇಕು ರಂಗದಲಿ ನಮಗೆ ಏನೋ ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು ಒಂದು ವರ್ಷ ಒಂದು ಕೊಡಂಗಿಲ್ಲ ಅವ್ರು ಬರೀ ಮಾಫ್ ಮಾಡ್ತೀವಿ ಬಟ್ ಎರಡನೇ ದಿವ್ಸ ಪಡೆಯವ್ರು ಬರ್ತಾರೆ ಬರ್ತಾರೆ ಅವ್ರು ಇರ್ದು ನೀವು ನ್ಯಾಯಾಲಯದ ಪ್ರಕರಣ ದಾಖಲೆ ಮಾಡ್ಕೊಬೇಕು ನಾಲ್ಕು ನಾಲ್ಕು ಹಾಕ್ಯಾಣ ಯಾವ ಮೂರು ಆಕೆದಿವಿ ಅವರು ಒಂದು ಆಕೆ ಈ ಸದ್ಯ ಆದರೂ ಆದ್ರ ಮೇಲೆ ಎರಡು ಇದನ್ನು ಎರಡು ಸ್ಟೇ ಕೊಡ್ಲಿ ಅವು ಈ ಸದ್ಯ ಸ್ಟೇ ಇದ್ರೂ ಸಹಿತ ಕಂಟಂಪ್ಟ್ ಆಫ್ ಕೋರ್ಟ್ ಆಕೈತಿ ಅಂದರೂ ಸಹಿತ